ಗೌರಿ ಗಣಪ ಬರೆದವರು ಕೆ ಸಿ ರತ್ನಶ್ರೀ ಶ್ರೀಧರ್, ಹಾಡುತ್ತಿರುವವರು ಪೂರ್ಣಿಮಾ ಕನಕಗಿರಿ. ಕೈಲಾಸದಿಂದ ಭೂಲೋಕಕ್ಕಿಳಿದು ತವರಿಗೆ ಬಂದಳು ಗೌರಮ್ಮ. ಕೈಲಾಸದಿಂದ ಭೂಲೋಕಕ್ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ. ಕೈಲಾಸದಲ್ಲಿ ಮರುದಿನ ಗಣಪನು ತಾಯಿಯ ಕಾಣದೆ ಚಡಪಡಿಸಿ, ಕೈಲಾಸದಲ್ಲಿ ಮರುದಿನ ಗಣಪನು ತಾಯಿಯ ಕಾಣದೆ ಚಡಪಡಿಸಿ, ಅಮ್ಮನ ಬಿಟ್ಟಿರಲಾಗದೆ ಬೆನಕನು ಹುಡುಕುತ ಬಂದನು ಗಡಬಡಿಸಿ, ಅಮ್ಮನ ಬಿಟ್ಟಿರಲಾಗದೆ ಬೆನಕನು ಹುಡುಕುತ ಬಂದನು ಗಡಬಡಿಸಿ. ಕೈಲಾಸದಿಂದ ಭೂಲೋಕಕ್ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ. ಗಜಮುಖನನ್ನು ಕಾಣುತ ಭುವಿಯಲಿ ಮೂಡಿತು ಸಂತಸ ಭಕ್ತರಿಗೆ, ಗಜಮುಖನನ್ನು ಕಾಣುತ ಭುವಿಯಲಿ ಮೂಡಿತು ಸಂತಸ ಭಕ್ತರಿಗೆ. ಗಣಪನ ಕೂಡಿಸಿ ಗೌರಿಯ ಜೊತೆಯಲಿ ಪೂಜಿಸಿ ನಮಿಪರು ಗಣಪತಿಗೆ, ಗಣಪನ ಕೂಡಿಸಿ ಗೌರಿಯ ಜೊತೆಯಲಿ ಪೂಜಿಸಿ ನಮಿಪರು ಗಣಪತಿಗೆ. ಕೈಲಾಸದಿಂದ ಭೂಲೋಕಕ್ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ. ಉಂಡೆ ಕಡುಬು ಕಜ್ಜಾಯ ತಿಂದು ಬೆನಕನ ಉದರವು ಬಿರಿದಿತ್ತು, ಉಂಡೆ ಕಡುಬು ಕಜ್ಜಾಯ ತಿಂದು ಬೆನಕನ ಉದರವು ಬಿರಿದಿತ್ತು. ಎದುರಲಿ ಕಂಡ ಹಾವನು ಹಿಡಿದು ಸೂತಿದ ತನ್ನಯ ಹೊಟ್ಟೆಯ ಸುತ್ತು, ಎದುರಲಿ ಕಂಡ ಹಾವನು ಹಿಡಿದು ಸೂತಿದ ತನ್ನಯ ಹೊಟ್ಟೆಯ ಸುತ್ತು. ಕೈಲಾಸದಿಂದ ಭೂಲೋಕಕ್ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ.
ಊರನು ಸುತ್ತಲು ಹೊರಟನು ಗಣಪನು ಮೂಷಿಕ ಸವಾರಿ ಮಾಡುತ್ತಲೀ. ಊರನು ಸುತ್ತಲು ಹೊರಟನು ಗಣಪನು ಮೂಷಿಕ ಸವಾರಿ ಮಾಡುತ್ತಲೀ. ಗಣಪತಿಯನ್ನು ನೋಡುತ್ತ ಚಂದ್ರನು ನಾಕನುಗೇಲಿಯ ಮಾಡುತ್ತಲೀ. ಗಣಪತಿಯನ್ನು ನೋಡುತ್ತ ಚಂದ್ರನು ನಾಕನುಗೇಲಿಯ ಮಾಡುತ್ತಲೀ. ಕೈಲಾಸದಿಂದ ಭೂಲೋಕ ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ. ಚಂದ್ರನ ವ್ಯಂಗ್ಯಕ್ಕೆ ಕುದಿಯುತ ಕೋಪದಿ ಶಪಿಸಿದ ಚಂದ್ರನ ಗಣಪತಿಯು. ಚಂದ್ರನ ವ್ಯಂಗ್ಯಕ್ಕೆ ಕುದಿಯುತ ಕೋಪದಿ ಶಪಿಸಿದ ಚಂದ್ರನ ಗಣಪತಿಯು. ನೋಡಲು ಚಂದ್ರನ ಚೌತಿಯ ದಿನದಿ ಮನುಜಗೆ ತಪದು ನಿಂದನೆಯು. ನೋಡಲು ಚಂದ್ರನ ಚೌತಿಯ ದಿನದಿ ಮನುಜಗೆ ತಪದು ನಿಂದನೆಯು. ಕೈಲಾಸದಿಂದ ಭೂಲೋಕ ಕಿಳಿದು ತವರಿಗೆ ಬಂದಳು ಗೌರಮ್ಮ. ಸಡಗರದಿಂದ ಬಾಗಿನ ಪಡೆದು ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ, ತವರಲಿ ಉಳಿದಳು ನಮ್ಮಮ್ಮ.